ಧೈರ್ಯಂ ಸರ್ವತ್ರ ಸಾಧನಂ ಕಣೋ.
Karnataka ಸ್ಟುಡಿಯೋದ ಎಲ್ಲಾ ಪ್ರೇಕ್ಷಕರಿಗೂ ನಮಸ್ಕಾರ. ನಾನು ಧೈರ್ಯಂ ಸರ್ವತ್ರ ಸಾಧನಂ ನಿರ್ದೇಶಕ AR Sairam ಮಾತಾಡ್ತಾ ಇದ್ದೀನಿ. ನಮ್ ಜೊತೆ ನಮ್ಮ ಸಿನಿಮಾದ ಹೀರೋ ನಾಯಕ ನಟ ವಿವಾನ್ ಕೆಕೆ ಇದ್ದಾರೆ. ನಾನು ಒಂದು 20 ದಿನದಿಂದಗಡೆ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಇರುತ್ತೆ. ಸೊ ಅಲ್ಲಿಗೆ ನಮ್ಮ ಸಿನಿಮಾನ ಅಪ್ಲೈ ಮಾಡ್ತೀವಿ. ಅಪ್ಲೈ ಮಾಡಿದಾಗ ಮೂರು ವಿಭಾಗದಲ್ಲಿ ಅಪ್ಲೈ ಮಾಡಿರ್ತೀವಿ. ಒಂದು ಕನ್ನಡ ಕಾಂಪಿಟೇಷನ್ ಆಗ್ಬೋದು, ಅಥವಾ ಇಂಡಿಯನ್ ಕಾಂಪಿಟೇಷನ್, ಅಥವಾ ಇಂಟರ್ನ್ಯಾಷನಲ್ ಏಷ್ಯನ್ ಕಾಂಪಿಟೇಷನ್, ಮೂರಕ್ಕೂ ಅಪ್ಲೈ ಮಾಡಿದ್ದಾಗ ಅಲ್ಲಿಂದ ವಿಷಯ ಬರುತ್ತೆ ನನಗೆ, ಪ್ರೊಡ್ಯೂಸರ್ ಕಡೆಯಿಂದ ವಿಷಯ ಬರುತ್ತೆ. ಒಂದು ಹೆಣ್ಣು ಮಗ ಮತ್ತೆ ಒಂದು ಇಬ್ರು ಸಂಬಂಧಪಟ್ಟಂತವ್ರು ನಮಗ್ 0 ಮಾರ್ಕ್ಸ್ ಕೊಡ್ತಾರೆ. ಏನಕ್ಕೆ ಸಿನಿಮಾಗೆ 0 ಮಾರ್ಕ್ಸ್ ಕೊಡ್ತಾರೆ ಅಂತ ಕೇಳಿದಾಗ, ಏನೋ ಕ್ರೌರ್ಯ ಜಾಸ್ತಿ ಇದೆ, ಪೊಲೀಸ್ ಪಾತ್ರ ಏನೋ ಆ ತರದ ಇನ್ಫಾರ್ಮೇಶನ್ಸ್ ಬರುತ್ತೆ. ನಾನು ಹೇಳ್ದೆ, ಸರಿ ಬಿಡಿ ಬ್ರದರ್, ಈಗ ನಾನು ಫಸ್ಟ್ ಆಫ್ ಆಲ್ ಪ್ರೊಡ್ಯೂಸರ್ಗೆ ಹೇಳಿದ್ದೆ, ಫಿಲಿಂ ಫೆಸ್ಟಿವಲ್ ಎಷ್ಟು ಮಟ್ಟಿಗೆ ಅದನ್ನ ತಗೊಳ್ತಾರೋ ಇಲ್ವೋ ಗೊತ್ತಿಲ್ಲ, ಯಾಕಂದ್ರೆ ಅಲ್ಲೆಲ್ಲ ಒಂದಷ್ಟು ದೊಡ್ಡ ಮಟ್ಟದಲ್ಲೇ ಬೇರೆ ತರದ ಜಾಲ ಇದೆ, ಬಟ್ ಗೊತ್ತಿಲ್ಲ ಅಂತ ಹೇಳಿದ್ದೆ. ಬಟ್ ಅವರು ಕೊಟ್ಟಾಗ ಅಲ್ಲೊಂದ್ ಚೂರು ಗಲಾಟೆ ಕೂಡ ಆಗಿತ್ತು. ಅದು ಆಗಿ ಒಂದ್ 5 ದಿನ ಆಗಿದೆ ಅನ್ಸುತ್ತೆ, ಏಕ್ದಮ್ ಚೇಂಬರಿಗೆ ನುಗ್ತಾರೆ ಒಂದಷ್ಟು ಸಮುದಾಯದವರು, ಬ್ರಾಹ್ಮಣ ಸಮುದಾಯ ಬಂದು ಚೇಂಬರಿಗೆ ನುಗ್ತಾರೆ. ನುಗ್ಬಿಟ್ಟು ನೋಡಿರೋದವರು ಟ್ರೈಲರ್ ಟೀಸರ್ನ, ಸಿನಿಮಾ ನೋಡಿರೋದು ಯಾರು? ಫಿಲ್ಮ್ ಫೆಸ್ಟಿವಲ್ ಅವರು ಸಿನಿಮಾ ನೋಡಿದ್ದಾರೆ. ಅಂದ್ರೆ ಲಿಂಕಪ್ ಹೋಗಿದ್ ಕೂಡ್ಲೆ ಚೇಂಬರಿಗೆ ಬಂದು ಕಂಪ್ಲೇಂಟ್ ಮಾಡ್ತಾರೆ. ನಾನು ಕೂಡ ಇದ್ರಲ್ಲಿ ಇರ್ತೀನಿ ಪ್ರಮೋಷನ್ ಟೈಮ್ ಅಲ್ಲಿ, ಇದು ಗಂಗಾವತಿ ಇರ್ತೀವಲ್ಲ,
ಇಲ್ಲ ಸರ್, ನಾವು ಅಷ್ಟೊತ್ತಿಗೆ ಅರಸೀಕೆರೆಗೆ ಬರ್ತಾ ಇದ್ವಿ.
ಅರಸೀಕೆರೆ ಇರ್ತೀವಿ, ಪ್ರಮೋಷನ್ ಮಾಡ್ತಾ ಇರ್ತೀವಿ. ಚೇಂಬರ್ ಇಂದ ಕಾಲ್ ಬರುತ್ತೆ, ದೊಡ್ಡ ನ್ಯೂಸ್ ಆಗ್ಬಿಡುತ್ತೆ. ಅವ್ರು ಕರ್ಕೊಂಡ್ ಬಂದ್ಬಿಟ್ಟು ಈಗ ನನ್ಗೆ ಬ್ರಾಹ್ಮಣ ಸಮುದಾಯಕ್ಕೆ ಅವಮಾನ ಆಗಿದೆ, ಪೊಲೀಸ್ ಇನ್ಸ್ಪೆಕ್ಟರ್ ರುದ್ರಾಕ್ಷಿ ಮಣಿ ಮತ್ತೆ ತುಳಸಿ ದಾರ ಧರಿಸಿ ಒಂದು ಹೆಣ್ಮಗನ ರೇಪ್ ಮಾಡ್ತಾನೆ, ಮತ್ತೆ ಆಮೇಲೆ ಒಂದು ಹೀರೋಗೆ ಒಂದು ಮೆಟಾಫರಿಕ್ ಆಗಿ ಒಂದು ಶಾರ್ಟ್ ಇಟ್ಟಿದ್ದೆ ನಾನು. ಅಂದ್ರೆ ಜ್ಞಾನ ಅನ್ನೋದು ಹೇಗೆ ಅಂತ ಒಂದು ಚೇರ್ ಮೇಲೆ ಇರ್ತಾನೆ, ಚೇರಿಗೆ ಒಂದು ಹಗ್ಗ, ಬಿಳಿ ಹಗ್ಗದಲ್ಲಿ ಕಟ್ಟಾಕಿರ್ತೀವಿ. ಕಟ್ಟಾಕಿದ್ರೆ ಅವ್ನ ಮುಖದ ಮೇಲೆಲ್ಲ ಜ್ಞಾನದ ಸಿಂಬಲ್ ಅನ್ನೋ ಒಂದು ಬ್ಲೂ ಬಣ್ಣ ಬಳದಿರ್ತಾನೆ, ಕಿರಿಸ್ತಾ ಇರ್ತಾನೆ ಅವನು. ಆಗಾಗ ಶಾರ್ಟ್ ಬರ್ತಾ ಹೋಗುತ್ತೆ. ಅದು ಟ್ರೈಲರ್ ಅಲ್ಲಿ ಕೂಡ ಇದೆ. ಅವ್ರ ವಾದ ಏನು ಬಂದ್ಬಿಟ್ಟು ಆ ಹೀರೋನ ಕಟ್ಟಾಕಿದಾರಲ್ಲ ಅದು ಜನಿವಾರ ಅಂತ ಹೇಳ್ತಾ ಇದಾರೆ. ಚೇಂಬರ್ ಅಲ್ಲೂ ಕೂಡ ಅದನ್ನೇ ಬೈದ್ ಕಳ್ಸಿರೋ ಅವರು. ಚೇಂಬರ್ ತುಂಬಾ ಸಪೋರ್ಟ್ ಮಾಡಿರೋ ಸುರೇಶ್ ಅಣ್ಣ. ಅಲ್ಲ ರೀ, ಒಬ್ಬ ವಿಲನ್ ಅಂದ್ಮೇಲೆ ಅವ್ನಿಗೆ ಅಕ್ಸೆಸರೀಸ್ ಅಂತ ಇರುತ್ತೆ, ಅವ್ನ್ ಹಾಕ್ಬೋದು. ನೀವು ಏನೋ ಒಂದು ರುದ್ರಾಕ್ಷಿ ಮಣಿ ಹಾಕಿ ಒಂದು ತುಳಸಿ ಮಣಿ ಹಾಕಿದ್ಕೆ ನೀವು ಬಂದ್ಬಿಟ್ಟು ಈ ತರ ಮಾಡ್ತಾ ಇದ್ರೆ ಅದು ತಪ್ಪು, ಸರಿ ಇಲ್ಲ. ಆಮೇಲೆ ಅದು ಯಾರಾದ್ರೂನು ನಾನು ಹೇಳಿದೆ ನೋಡಿ, ಮೂರೆಳೆ ಜನಿವಾರ ಇದೆ ಮತ್ತೆ ಆರೆಳೆ ಜನಿವಾರ ಇದೆ. ನಾನೊಂದು ಹಗ್ಗನ ಸುತ್ತಿರೋದು, ಹೀರೋ ಕಟ್ಟಿರೋದು ಒಂದು ಹಗ್ಗದಲ್ಲಿ ಕಟ್ಟಿದೀನಿ, ರೌಂಡ್ ಅಪ್ ಮಾಡಿದೀನಿ. ಹಾಗೆ ಆಮೇಲೆ ಪೊಲೀಸ್ ವಿಚಾರ ಎತ್ಕೊಂಡ್ರು ನೋಡಿ, ನನ್ನ ಸಿನಿಮಾದಲ್ಲಿ ಒಬ್ಬ ಪೊಲೀಸ್ ಅಷ್ಟೇ ಅಷ್ಟೊಂದು ಕ್ರೌರ್ಯವಾಗಿ ಬರೀತಾನೆ. ನಿಮಗೆ ಪೊಲೀಸ್ ಪಾತ್ರ ಕ್ರೌರ್ಯ ಅನ್ನೋದು ಮುಖ್ಯ ಆಗಿಲ್ಲ, ಪೊಲೀಸ್ ಹೆಸರು ಪಾತ್ರಕ್ಕೆ ಇಟ್ಟಂತ ಹೆಸರು ನಿಮಗೆ ಸಮಸ್ಯೆ ಆಯ್ತು ಅಂತ ನನಗೆ ಆಮೇಲೆ ಗೊತ್ತಾಯ್ತು. ಆರ್ಯ ಅನ್ನೋ ಹೆಸರಿಟ್ಟೆ ಅನ್ನೋದು ನಿಮಗೆ ಸಮಸ್ಯೆ ಆಗಿದೆ. ಆರ್ಯ ಅನ್ನೋ ಹೆಸರುಗಳನ್ನ ಸೀರಿಯಲ್ ಆಗಿ ಇಟ್ಕೊಂಡು ಏನ್ ಬೇಕಾದ್ರು ಮಾಡ್ಬೋದು, ದೊಡ್ಡ ದೊಡ್ಡ ಸಿನಿಮಾಗಳಾಗಿ ಇಟ್ಕೊಂಡು ಏನ್ ಬೇಕಾದ್ರು ಮಾಡ್ಬೋದು.
ಶಾರುಖ್ ಖಾನ್ ಮಗನ ಹೆಸರುನು ಆರ್ಯನೇ, ಅಲ್ಲೇನು ಸಮಸ್ಯೆಗಳಾಗ್ಲಿಲ್ಲ. ಬಟ್ ನನ್ನ ಸಿನಿಮಾ ಒಳಗಡೆ ನಿಮ್ಗೆ ಆರ್ಯ ಅಂತ ಪೊಲೀಸ್ ಪಾತ್ರಕ್ಕೆ ಇಟ್ಟಿದ್ದು ದೊಡ್ಡ ಸಮಸ್ಯೆ ಆಯ್ತು. ಹೀರೋಗೆ ದ್ರಾವಿಡ್ ಅನ್ನೋ ಹೆಸರಿಟ್ನಲ್ಲ, ಅದು ನಿಮ್ಗೆ ದೊಡ್ಡ ಸಮಸ್ಯೆ ಆಯ್ತು. ಆಮೇಲೆ ಅವ್ರು ಕೇಳೋದು ಅದನ್ನೇ ಬಂದು. ಆಮೇಲೆ ನನ್ನ ಸಿನಿಮಾ ಒಳಗಡೆ ಗೌತಮ ಅನ್ನೋ ಒಂದು ಒಳ್ಳೆ ಪೊಲೀಸ್ ಆಫೀಸರ್ ಪಾತ್ರ ಇದೆ, ಬಿಜ್ಜಳ ಅನ್ನೋ ಒಂದು ಒಳ್ಳೆ ಆಫೀಸರ್ ಪಾತ್ರ ಇದೆ, ಅಲ್ಲಮ ಪ್ರಭು ಒಳ್ಳೆ ಪೊಲೀಸ್ ಆಫೀಸರ್ ಪಾತ್ರ ಇದೆ, ನಿಮ್ಗೆ ವಿವೇಕಾನಂದ ಅನ್ನೋ ಒಂದು ಒಳ್ಳೆ ಪೊಲೀಸ್ ಆಫೀಸರ್ ಪಾತ್ರ ಇದೆ. ಅವನ್ನೆಲ್ಲ ಯಾಕೆ ನೋಡ್ತಾ ಇಲ್ಲ, ನೋಡ್ಲಿಲ್ಲ? ಬರೀ ಟ್ರೈಲರ್ ನೋಡೇನೆ ನೀವು ಬಂದ್ಬಿಟ್ಟು ನಮ್ಗೆ ಈ ತರ ಮಾಡಿ ನೋಡಿ. ಆ ಕಾಂಟ್ರವರ್ಸಿಯಿಂದಾಗಿ ನಮ್ಮ ಊಟ ಕಿತ್ಕೊಂಡ್ರಿ, ನಮ್ಮ ನಗುಗಳು ಕಿತ್ಕೊಂಡ್ರಿ, ನಮ್ಮ ಏನಂತಾರ ಅದನ್ನ, ನಮ್ ಹಣ ಅದು ಬಿಡಿ, ನಾವು ಎಷ್ಟು ಕಷ್ಟಪಟ್ಟಿದ್ವಿ ಅಂದ್ರೆ ಅದು ಎಲ್ಲಿಂದ ದುಡ್ಡು ತಂದಿದ್ವಿ ಅಥವಾ ಎಲ್ಲಿ ಹೇಗೆಲ್ಲ ಆಗಿತ್ತು ದುಡ್ಡು, ನಮ್ಮ ನಿರ್ಮಾಪಕರು ಪ್ರತಿಯೊಬ್ರು ಶ್ರಮ ಇತ್ತು ಅದ್ರೊಳಗಡೆ ಎಲ್ಲ.
ಜೀವನ.
ಅದು ಏನು ಒಳೆ ಒಳಗಡೆ ಹುಣ್ಸೆಹಣ್ಣು ತೊಳೆದಂಗ ಆಗ್ಬಿಡುತ್ತೆ, ಎಲ್ಲ ಹರ್ಕೊಂಡು ಹೋಗೋ ತರ ಆಯ್ತು. ನನ್ನ ಜನಗಳಿಗೆ ಯಾಕೆ, ನನ್ನ ಜನಗಳು ಒಂದಷ್ಟು ಜನ ಯಾಕೆ ಎದೊಳ್ಳಿಲ್ಲ, ಯಾಕೆ ಸಿನಿಮಾ ನೋಡಕ್ ಆಗ್ತಾ ಇಲ್ಲ, ಯಾಕೆ ಅವ್ರಿಗೆ ಮುಟ್ಟ ಬತ್ತಿಲ್ಲ? ಈಗ ನೋಡಿ, ಅವರು ಬರೀ ಟ್ರೈಲರ್ ನೋಡ್ಕೊಂಡು ಬಂದು ಕಂಪ್ಲೇಂಟ್ ಮಾಡಿ ಹೋಗಿದ್ದಾರೆ. ಇಲ್ಲಿವರೆಗೂ ಸಿನಿಮಾ ರಿಲೀಸ್ ಆಗಿ ಇಲ್ಲಿಗೆ 6ನೇ ದಿನ, ಇವತ್ತಿಗೆ 6ನೇ ದಿನ ಅಲ್ಲ, ಇವತ್ತು 6ನೇ ದಿನ, ಇದುವರೆಗೂ ಅಡ್ರೆಸ್ ಇಲ್ಲ ಅವರು. ಯಾಕಂದ್ರೆ ನಾನು ಸಿನಿಮಾನದಲ್ಲಿ ಹೇಳಿರೋದು ಒಂದು ಸತ್ಯ ಘಟನೆ, ನನ್ನ ಕುಟುಂಬದಲ್ಲೇ ನಡೆದಿರೋಂತ, ನನ್ನ ತಂದೆ ಮತ್ತೆ ಅವರ ತಂದೆ ಅಂದ್ರೆ ನನ್ನ ತಾತ ಮತ್ತೆ ನನ್ನ ತಂದೆ ಜೀವನದಲ್ಲಿ ನಡೆದಿರೋಂತ ಒಂದು ಘಟನೆನ, ಅಂದ್ರೆ ಒಂದು ವಿಷಯನ ಇಟ್ಕೊಂಡು ನಾನು ಸಿನಿಮಾ ಮಾಡಿದ್ದೆ. ಅದ್ರೊಳಗಡೆ ನಾನು ಯಾವ ಜಾತಿ ಆಗ್ಬೋದು ಅಥವಾ ಧರ್ಮ ಆಗ್ಬೋದು, ಯಾರನ್ನೂ ಅವಹೇಳನ ಮಾಡೋ ತರದ್ದು ಏನು ಇರ್ಲಿಲ್ಲ. ಕೆಲವೊಂದು ಸತ್ಯಾಂಶಗಳನ್ನ ಹೇಳಿದ್ದೆ. ಆ ಮೆಟಫರಿಕಲ್ ಸತ್ಯಾಂಶಗಳು ಅವ್ರಿಗೆ ಎಲ್ಲೋ, ಅದು ಹೇಳಿದ್ನಲ್ಲ, ಎಲ್ಲೋ ಮೊಳಕೆ ಹೊಡೆದು ಎಲ್ಲೋ ಬೇರ್ ಬಿಟ್ಟು ಅದು ಎಲ್ಲೆಲ್ಲೋ ಬಂದು ಇಲ್ಲಿ ಬಂದ್ರು. ಫೈನಲಿ ಅವ್ರಿಗೆ ಏನು ಸಿಗ್ಲಿಲ್ಲ. ಅವ್ರು ಅನ್ಕೊಂಡಿದ್ದು ಅವ್ರ ಮಾಸ್ಟರ್ ಮೈಂಡ್ ಅಲ್ಲಿ ನೋಡಿ ನಮ್ಗೆ ಆಲ್ ಓವರ್ karnataka ಒಂದು ಸಿಂಗಲ್ ಶೋ ಸಿಗ್ಲಿಲ್ಲ. PVR, INOX, Cinepolis ಕೇಳಿದ್ರೆ ನಿಮ್ ಡಿಸ್ಟ್ರಿಬ್ಯೂಟರ್.
ಅಂದ್ರೆ ನೀವ್ ಹೇಳೋದೇನಂದ್ರೆ ಅಂಬೇಡ್ಕರ್ ಅವರ ಸಿದ್ಧಾಂತ ಸಂವಿಧಾನದ ಪರವಾಗಿ ನೀವು ಮಾಡಿರ್ತಕ್ಕಂಥ ಸಿನಿಮಾಗೆ ಇವತ್ತು karnatakaದಲ್ಲಿ ಒಂದು ಶೋ ಸಿಗ್ತಿಲ್ಲ ಅಂತ ನಿಮ್ಮ ಹೇಳಿಕೆ.
ಹೌದು, ಯಾಕೆಂದ್ರೆ ನಾನು ಅದೇ ಹೇಳೋದು, ಯಾಕೆ ಯಾಕೆ ಈಗ ನೋಡು, ಆ ಪದಗಳು ಬಳಸಬಾರ್ದು ನಾನು, ಅಸ್ಪೃಶ್ಯತೆ ಅನ್ನೋ ಪದಗಳಾಗ್ಬೋದು, ಅಥವಾ ಅದೇನ್ ಅದ್ ಯಾಕೆ ಆತರ ಆಗ್ತಾ ಇದೆ, ಆತರ ಸಬ್ಜೆಕ್ಟ್ಗಳಿಗೆ ಏನ್ ಸಮಸ್ಯೆ ಆಗ್ತಾ ಇದೆ, ನಾ ಹೇಳದ್ ತಪ್ಪ? ಈಗ ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸಂವಿಧಾನ ಜಾಗೃತಿ ಅಂತ ಹೇಳ್ತೀರಾ, ಸಂವಿಧಾನ ರಕ್ಷಣೆ ಅಂತ ಒಂದಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಾ ಹೋಗ್ತೀರಾ. ನನ್ನ ಸಿನಿಮಾದಲ್ಲೂ ಅದನ್ನ ಹೇಳಿದ್ದೀನಲ್ವಾ, ಈ ಸಿನಿಮಾದಲ್ಲೂ ಹೇಳಿದ್ದೀನಿ. ಮತ್ತೆ ಒಂದು ಸಿನಿಮಾವಾಗಿ ಸಿನಿಮಾದೊಳಗಡೆ ಬಟ್ ಏನೋ ಬರೀ ಸಂವಿಧಾನ ರಕ್ಷಣೆ ಮಾಡಿ ಅದನ್ನೇ ಹೇಳ್ತಾ ಇದಾರೆ ಅಂತಲ್ಲ, ಒಂದು ಸಿನಿಮಾ ಒಳಗಡೆ ಅದು ಜಾಗೃತಿ ಮೂಡಿಸುವಂತ ದೃಶ್ಯಗಳಿದಾವೆ, ಅದರ ಹೇಳೋಂತ ಒಂದಷ್ಟು ಪಾತ್ರಗಳಿದಾವೆ, ಅದು ಸಮಾಜಕ್ಕೆ ಒಳ್ಳೇದಾಗ ರೀತಿಯಿಂದ ಮೆಸೇಜಸ್ಗಳಿದೆ. ಆದ್ರೂ ಕೂಡ ಜನಗಳಿಗೆ ಮುಟ್ಬೇಕಾಗಿದೆ, ಜನಗಳು ನೋಡ್ಬೇಕಾಗಿದೆ. ಎಲ್ಲಾ ಕಡೆ ನೋಡಿ, ನನ್ನ ಮೋರ್ ದೆನ್ ಒಂದು 3 ಮಿಲಿಯನ್ 4 ಮಿಲಿಯನ್ಸ್ ವ್ಯೂಸ್ ಆಗ್ತಾ ಇದೆ ನಮ್ಮ ಸಿನಿಮಾದ ದೃಶ್ಯಗಳು ಏನು ಹೊರಗಡೆ ಲೀಕ್ ಆಗಿ ಹೋಗಿದ್ವಲ್ಲ, ಆ ದೃಶ್ಯಗಳು ಎಲ್ಲಾ ಕಡೆ ಸೂಪರ್ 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 ಅಂತ ಇದೆ. ಯಾಕಂದ್ರೆ ಸೋಷಿಯಲ್ ಮೀಡಿಯಾಗ ಅಷ್ಟೇ ಸೀಮಿತ ಆಗ್ಬೇಕಾ? ಥಿಯೇಟರ್ ಬರ್ಬಾರ್ದ, ನೋಡ್ಬಾರ್ದ? ಏನೋ PVR ಮತ್ತೆ ಐನಾಕ್ಸ್ ಅಥವಾ ಅವರು ಕೂಡ ಇನ್ಚಾರ್ಜ್ ಫೋನ್ ಮಾಡಿ ಕೇಳ್ತಾರೆ, ನಿಮ್ದು ಇರೋದ್ರಲ್ಲೇ ಕಲೆಕ್ಷನ್ ಇಲ್ಲ, ಹೊಸ ಥಿಯೇಟರ್ ಕೊಟ್ಟು ಏನ್ ಮಾಡ್ಲಿ ಅಂತಾರೆ.
ನಿಮ್ಗೆ ಕನ್ನಡ ಇಂಡಸ್ಟ್ರಿಲಿ ಸಪೋರ್ಟ್ ಸಿಗ್ಲಿಲ್ಲ ಸರ್?
ಸರ್, ಎಲ್ಲಾರು ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನಾವು ಟ್ರೈ ಮಾಡಿದ್ವಿ. ಪಾಪ ನೋಡಿ, ನಮ್ಗೆ ವಸಿಷ್ಠ ಅಣ್ಣ ಆಗ್ಬೋದು, ವಸಿಷ್ಠ ಸಿಂಹ ಅವರು, ವಸಿಷ್ಠ ಅಣ್ಣನ ಹತ್ರ ನಾವು ಫೋನ್ ಮಾಡಿದ ಕೂಡ್ಲೆ, ಬೆಳಿಗ್ಗೆ ಫೋನ್ ಮಾಡಿದ್ವಿ, ಸಂಜೆ ಕರೆದ್ರು, ಟೀಸರ್ ಲಾಂಚ್ ಮಾಡ್ಕೊಟ್ರು. ಧ್ರುವ ಅಣ್ಣನೂ ಅಷ್ಟೇನೆ, ಧ್ರುವ ಸರ್ಜಾ ಅವರು ಫಾಲೋ ಅಪ್ ಫೋನ್ ಮಾಡಿದ್ವಿ, ಫೋನ್ ಮಾಡಿದ ತಕ್ಷಣ ಕರೆದ್ರು, ಮತ್ತೆ ಟ್ರೈಲರ್ ಲಾಂಚ್ ಮಾಡ್ಕೊಟ್ರು. ಮತ್ತೆ ನಮ್ಮ ಪಾರಂಜಿತ್ ಅವರು, ನಾನು ಈ ಮೂರು ಜನಕ್ಕೂ ತುಂಬಾ thanks ಹೇಳ್ತೀನಿ. ಮತ್ತೆ ಇನ್ನೊಂದಷ್ಟು ಕೆಲವು ಜನ ಪಾಪ ನಾವು ಅವ್ರ ಬಗ್ಗೆ ಸರ್ ಅವ್ರದ್ದು ಒಂದಷ್ಟು ಬ್ಯುಸಿ ಇರುತ್ತೆ, ಬಟ್ ಆದ್ರೂ ಕೂಡ ಒಂದು ಕಾಳಜಿ ತೋರಿಸ್ಬೋದಾಯ್ತೇನೋ ಥಿಯೇಟರ್ಗಳು ಸಿಗದೆ ಇದ್ದಾಗ ಒಂದು ಮಾತಾಡ್ಬೋದಾಯ್ತು, ಯಾಕೆ ಒಂದ್ ಶೋ ಆದ್ರೂ ಕೊಡಿ, ಯಾಕೆ ಎಲ್ಲಾದ್ರೂ ಬೆಂಗಳೂರಲ್ಲಿ ಕೊಡಿ, ತುಮಕೂರಲ್ಲೋ ಮೈಸೂರಲ್ಲೋ ಎಲ್ಲಾದ್ರೂ ಒಂದ್ ಶೋ ಕೊಡಿ.
ಅಂದ್ರೆ ಈಗ ತಮಿಳಲ್ಲಿ ಅಸುರನ್ ಆಗ್ಬೋದು, ಮಾಮಣ್ಣನ್ ಆಗ್ಬೋದು, ಕರ್ಣನ್ ಆಗ್ಬೋದು, ಜೈ ಭೀಮ್ ಆಗ್ಬೋದು, ಅಲ್ಲೆಲ್ಲ hit, that is big hit in industry. Karnataka ದಲ್ಲಿ ಧೈರ್ಯಂ ಸರ್ವತ್ರ ಸಾಧನಂ ಅಥವಾ DSS ಅಂತ ಏನ್ ನೀವು ಶಾರ್ಟ್ ಫಾರ್ಮ್ ಇಟ್ಕೊಂಡಿದ್ದೀರಾ, ಆ ಸಿನಿಮಾನು ಕೂಡ ಅದೇ ಒಂದು ಜಾನರ್ ಅಲ್ಲಿ ಬಂದಿರೋದು. ಯಾಕೆ Karnataka ದಲ್ಲಿ ಇದು ಯಾಕೆ ಹಿಟ್ ಆಗ್ತಿಲ್ಲ ಅಥವಾ Karnataka ದಲ್ಲಿ ಯಾಕೆ ಇಷ್ಟು ತೊಂದರೆ ಆಗ್ತಿದೆ ಅಂತ ಅನ್ಸುತ್ತೆ?
ಅದೇ ಧೈರ್ಯಂ ಸರ್ವತ್ರ ಸಾಧನ ಇದ್ದಿದ್ರೆ ತೊಂದರೆ ಆಗ್ತಿರ್ಲಿಲ್ಲ ಅನ್ಸುತ್ತೆ. ಕೆಳಗಡೆ DSS ಅಂತ ಹೇಳದ್ನಲ್ಲ, ಅದು ಸ್ವಲ್ಪ ಸಮಸ್ಯೆ ಇರ್ಬೋದೇನೋ ಮೋಸ್ಟ್ಲಿ. ಕೆಲವು ಜನಕ್ಕೆ ನಮ್ಮ ಸಿನಿಮಾ ಟೈಟ್ಲ್ ತುಂಬಾ ಕ್ಲಿಷ್ಟಕರ ಕಷ್ಟವಾದ ಟೈಟಲ್ ಅದು, ಎಲ್ಲರಿಗೂ ಬಾಯಿಗೆ ಬರಲ್ಲ ಅದು, ಧೈರ್ಯಂ ಸರ್ವತ್ರ ಸಾಧನಂ ಅಂತ.
ಅದನ್ನ ಅರಗಿಸ್ಕೊಳ್ಳಿಕ್ಕೆ ಆಗಲ್ಲ ಅಂತ.
ಸರಿ,
ಪ್ರೊನೌನ್ಸ್ ಮಾಡೋದಕ್ಕೆ ಆಗಲ್ಲ ಅಂತ.
ನಿಮ್ಗೆ ಅದರ ನಾನು DSS ಅಂತ ಇಟ್ಟೆ. ಆ DSS ಅಂತ ಇಟ್ಟಿ ವಿಜುವಲ್ಸ್ ಎಲ್ಲ ನೋಡಿದ್ಮೇಲೆ ಓಕೆ, ಅದೇನಾದ್ರೂ ದೊಡ್ಡ ಸಮಸ್ಯೆ ಆಯ್ತಾ ನೋಡಿ. ಸದ್ಯ ಜೈ ಭೀಮ್ ಆಗ್ಬೋದು, ಜೈ ಭೀಮ್ ತಮಿಳ್ನಾಡಲ್ಲೇ ರಿಲೀಸ್ ಆಯ್ತು, ತಮಿಳ್ನಾಡಲ್ಲೇ ಬಂತು, ಅಪ್ಪಿ ತಪ್ಪಿ ಕನ್ನಡದಲ್ಲಿ ಬಂದಿದ್ರೆ ಅದು ಅಟರ್ ಫ್ಲಾಪ್ ಆಗ್ಬಿಡೋದೇನೋ ಭಯ ಆಗ್ತಾ ಇದೆ ಈಗ ನನ್ಗೆ. ನೋಡಿ, ಒಂದು ತಂದೆ ಮಗನ ಬಾಂಧವ್ಯದ ಕತೆ, ಅದರೊಳಗಡೆ ಒಂದು ಸಂವಿಧಾನದ ಆಶಯಗಳು ಅಥವಾ ಇಲ್ಲಿನ ನೆಲಮೂಲದ ಅಸ್ತಿತ್ವ, ಅಸ್ಮಿತೆ, ಇವುಗಳೆಲ್ಲ ಸೇರಿಸಿ ನಮ್ಮ ತನನ ಉಳಿಸ್ಕೋಬೇಕು, ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರನ ಉಳಿಸ್ಕೋಬೇಕು ಅನ್ನೋದನ್ನ ಹೇಳಿದೀವಿ. ಯಾಕಂದ್ರೆ ಸಂವಿಧಾನ ಯಾರನ್ನೂ ದ್ವೇಷಿಸು ಅಂತ ಹೇಳಲ್ಲ, ಅಥವಾ ಯಾರನ್ನೂ ಕೊಲ್ಲು ಅಂತ ಹೇಳಲ್ಲ. ಎಲ್ಲಾರು ಯಾರೇ ಆಗ್ಬೋದು, ಪ್ರತಿಯೊಬ್ರು ಸಮಾನವಾಗಿ ನೋಡುವಂತಾನೆ ಸಂವಿಧಾನ ಹೇಳಂತದ್ದು. ಆದ್ರ ಒಂದು ಆಶಯ ಅದನ್ನ ಮೆನ್ಷನ್ ಮಾಡಿ ಅಡ್ರೆಸ್ ಮಾಡಿದೀನಿ ಆ ವಿಷಯನ. ಅಷ್ಟೇ, ಧೈರ್ಯಂ ಸರ್ವತ್ರ ಸಾಧನಂ ಜನಗಳ ಹತ್ರ ಇನ್ನೂ ಹೆಚ್ಚಾಗಿ ಹೋಗ್ಬೇಕಾಗಿದೆ.
ಬಡವ್ರ ಮಕ್ಕಳು ಬೆಳಿಬೇಕು ಅನ್ನೋದು ಈಗ ಹೊಸ ಟ್ರೆಂಡ್. ಈಗ ನೀವು ಬಡವ್ರ ಮಕ್ಳಲ್ಲ, ನೀವು ಬೆಳಿಬಾರ್ದ?
ಅದು ಚೆನ್ನಾಗಿ ನಮ್ ಹೀರೋ ಹೇಳ್ತಾರೆ, ನಮ್ ಹೀರೋ ಮಾತಾಡ್ತಾರೆ ಅದನ್ನ.
ಅಲ್ಲ, ಹೀರೋ ಬಡವ್ರ ಮಕ್ಳು ಬೆಳಿಬೇಕಾ ಬೆಳಿಬಾರ್ದ?
ಸರ್, ಯೋಗ್ಯತೆ ಇದ್ದವ್ರು ಬೆಳಿಬೇಕು ಸರ್. ಅಂದ್ರೆ ಕಷ್ಟಪಡೋ ಅಂತ ಒಂದು ಟ್ಯಾಲೆಂಟ್ ಇದ್ದು, ಹಠ ಇದ್ದು, ಅನ್ಕೊಂಡಿರೋದನ್ನ ಅಚ್ಚುಕಟ್ಟಾಗೆ ತೆಗೆದು ಒಳ್ಳೆ ಕ್ವಾಲಿಟಿಯಿಂದ ಮಿನಿಮಲ್ ಬಜೆಟ್ ಅಲ್ಲಿ ಕ್ವಾಲಿಟಿ ಸಿನಿಮಾ ತೆಗೆಯೋ ಅಂತವ್ರಾಗ್ಲಿ, ಕಷ್ಟಪಟ್ಟು ಒಂದ್ ಒಳ್ಳೆ ಸ್ಕ್ರಿಪ್ಟ್ ಯುನೀಕ್ ಆಗಿ ಬರೋದು, 5-5 ನಿಮಿಷಕ್ಕೂ ಸೀಟ್ ಮೇಲೆ ಕೂತ್ಕೊಳ್ಳೋ ಅಂತ ಪರಿಸ್ಥಿತಿ ಬಿಟ್ಕೊಡ್ಬಾರ್ದು ಡೈರೆಕ್ಟರ್. ಆಡಿಯನ್ಸ್ ನ ಜರ್ಕ್ ಹೊಡಿತಾ ಇರ್ಬೇಕು ಅವ್ರ ಬಾಡಿ, ಆ ಒಂದು ಆಡ್ರಿನಲಿನ್ ರಶ್ ಅಂತಾರೆ, ಆ ತರ ಸಿನಿಮಾ ಮಾಡಿದ್ವಿ ನಾವು. ಅಂತವ್ರು ಬಡವರಾದ್ರೇನು ಶ್ರೀಮಂತರಾದ್ರೇನು, ಒಳ್ಳೆ ಒಳ್ಳೆ ಸಿನಿಮಾ ಮಾಡಿದವರು ಗೆಲ್ಲೇಬೇಕು. ಸಿನಿಮಾ ಪರವಾಗಿ ಮಾತಾಡ್ತಾ ಇದೀನಿ ನಾನು. ಯಾಕೆ ಅಂತಂದ್ರೆ ಇವತ್ತು 3 ವರ್ಷ ಸರ್, 3 ವರ್ಷ ತುಂಬಾ ಕಷ್ಟಪಟ್ಟು ತುಂಬಾ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡು ನಾವು ಸಿನಿಮಾ ಮಾಡಿದ್ದು. ಇನ್ನೇನು 2 ದಿನ ಇದೆ ಅಂತಂದಾಗ ಯಾರೋ ಮಾತ್ ಕೇಳಿ ಯಾರೋ ಬಂದು ಕೂತ್ಕೊಂಡು ಗಲಭೆ ಮಾಡಿ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಅಂತೂ ಇಟ್ಕೊಂಡೇ ಅಂಡ್ ಸಿನಿಮಾ ನೋಡ್ಕೊಂಡ್ ಬಂದ್ರು ಅವ್ರಿಗೆ ಯಾರು ಕೂಡ ನೆಗೆಟಿವ್ ಆಗಿ ಮಾತಾಡ್ತಾ ಇಲ್ಲ. ಅಂಡ್ ಅವ್ರು ಹೇಳ್ತಿರೋದೇ ಒಂದು, ನಂಗೆಲ್ಲೂ ಇದ್ರಲ್ಲಿ ಜಾತಿ ಅನ್ನೋದೇ ಕಾಣಿಸ್ತಿಲ್ವಲ್ಲ, ಎಷ್ಟು ಚೆನ್ನಾಗಿ ಸಿನಿಮಾ ಮಾಡಿದಿರಿ, ಯಾಕೆ ಈ ತರ ಮಾತಾಡ್ತಿದಾರೆ? ನಾವು ಅದೇ ಕೇಳ್ತಾ ಇದೀವಿ ಸರ್. ಸಿನಿಮಾ ನೋಡಿದ್ರ ನೀವ್ ಹೆಂಗ್ ಹೇಳ್ತಾ ಇದೀರಾ? ಟ್ರೈಲರ್ ನ ನೋಡಿ ನೀವ್ ಹೆಂಗೆ ಜಡ್ಜ್ ಮಾಡ್ತಾ ಇದೀರಾ? ಸಿನಿಮಾ ನೋಡಿ ಅಟ್ಲೀಸ್ಟ್ ತಪ್ಪುಗಳಿದ್ರೆ ಬಂದ್ ಮಾತಾಡಿದಿದ್ರೆ ನಾವು ತಲೆ ಬಾಗ್ಸಿ ನಿಂತಿರೋರು ನಿಮ್ ಮುಂದೆ. ಸಿನಿಮಾ ನೋಡ್ದಿರಾ ಇಷ್ಟು ಅವಾಂತರಗಳನ್ನೆಲ್ಲ ಮಾಡಿ ಈಗ ಇವತ್ತು ನಾವ್ ಈ ಪರಿಸ್ಥಿತಿ ಕೂತಿದೀವಿ ಅಂತಂದ್ರೆ ಯಾರ್ ಕಾರಣ? ಸುಮ್ನೆ ಅಪವಾದ ಹಾಕಿದ್ದವ್ರ, ಸಪೋರ್ಟ್ ಆಗಿ ನಿಂತ್ಕೊಳ್ದಿದ್ದವ್ರ? ಸಿನಿಮಾ ನೋಡ್ದೆ ನೆಗೆಟಿವ್, ಅದು ಯಾವ ರೀತಿ ನೆಗೆಟಿವ್ ಅಂತಂದ್ರೆ ನಮ್ಮನ್ನ ಮಾತ್ರ ನೆನ್ಸ್ಕೊಳಲ್ಲ, ನಮ್ಮ ತಂದೆ ತಾಯಿಂದನ್ನ ನೆನ್ಸ್ಕೊಂತಾ ಇದಾರೆ. ಆ ಒಂದು ನೆಗೆಟಿವ್ ಕಾಮೆಂಟ್ಸ್ ಇವ್ರು ಓದಿ ಇವ್ರು ತಡ್ಕೊಳಕ್ ಆಗ್ದಿರಾ ಇವ್ರು ಬಳಸ್ಬಿಟ್ರು. ಇವ್ರು ನಾವೇನೋ ಕೋಪದಲ್ಲಿ ಆಕ್ರೋಶದಲ್ಲಿ ಮಾತಾಡ್ಬೇಕು ಅಂತಲ್ಲ, ತುಂಬಾ ಫ್ಯಾಮಿಲೀಸ್ ಇದೆ ಸರ್ ಇದನ್ನ ನಂಬ್ಕೊಂಡು, ಈ ಸಿನಿಮಾ ನಂಬ್ಕೊಂಡೇ ಆಗ್ಲಿ, ಇಂಡಸ್ಟ್ರಿ ನಂಬ್ಕೊಂಡಾಗ್ಲಿ ಒಂದು ಕನ್ಸ್ ಕಟ್ಕೊಂಡಿರ್ತಾರೆ, ಇದರಿಂದ ಇನ್ನೊಂದು ಅವಕಾಶ ಬಂದ್ರೆ ಇನ್ನು ನಾವು the best ಆಗಿ ಕೊಡ್ಬೋದು, ಬೆಸ್ಟ್ ಆಗಿ ಮಾಡ್ಬೋದು ಅಂತ. ನಾವು ಈ ಸಿನಿಮಾನ ಈ ಮಟ್ಟಕ್ಕೆ ತಂದು ನಿಲ್ಸೋದಿಕ್ಕೆ ಎಷ್ಟು ಕಷ್ಟಪಟ್ಟು ನೆಲದ ಮೇಲೆ ಬಿಸಾಕಿ ಮಾಡ್ಬೇಕಾಗಿರೋರು ಅವ್ರ ಕೆಲಸ ಮಾಡ್ಬಿಟ್ರು.
ಅವಮಾನ ಅವಮಾನ ಅವಮಾನ, ಇದಕ್ಕೆಲ್ಲ ಕೊಡೋಣ ಇಲ್ವಾ?
ಅವ್ರು ನಮಗ್ ಮಾಡಿದ್ದಕ್ಕೆ ಮಾಡ್ತಾ ಇರೋದಕ್ಕೆ ಸರಿಯಾಗಿ ವಾಪಸ್ ಕೊಡ್ಬೇಕು ಅಂತ ನಿನಗೆ ಅನಿಸ್ತಾ ಇಲ್ವೇನೋ? ಏನ್ ನಿನ್ನ ರಕ್ತ ಕುದೀತಾ ಇಲ್ವೇನೋ?
ನಿಮ್ಮ ಅಪ್ಪನ ಅಸ್ತಿತ್ವ ಕಾಪಾಡಲ್ವಾ?
ಧೈರ್ಯ ಸರ್ವತ್ರ ಸಾಧನ ಕಣೋ. ನಮ್ಮ ಧ್ಯೇಯ, ನಮ್ಮ ಧರ್ಮ.